ಕಠೋರ ತಪಸ್ಸಿನಿಂದ ರಾಮಾಯಣ ರಚಿಸಿದ ಮಹರ್ಷಿ ವಾಲ್ಮೀಕಿ ಹೆಸರನ್ನ ಪಟ್ಟಣದ ಕಲಬುರಗಿ ಚಿಂಚೋಳಿ ವೃತ್ತಕ್ಕೆ ನಾಮಕರಣ ಮಾಡಬೇಕೆಂದು ಮಾಜಿ ಶಾಸಕ ರಾಜಕುಮಾರ್ ಪಾಟೀಲ್ ತೆಲ್ಕೂರ್ ಒತ್ತಾಯಿಸಿದ್ದಾರೆ. ಕೊತ್ತಲ ಬಸವೇಶ್ವರ ದೇವಾಲಯದ ಆವರಣದಲ್ಲಿ ತಾಲೂಕಾ ವಾಲ್ಮೀಕಿ ಸಮಾಜ ಸಮಾಜದಿಂದ ಹಮ್ಮಿಕೊಳ್ಳಲಾಗಿದ್ದ ಮಹರ್ಷಿ ವಾಲ್ಮೀಕಿ ಜಯಂತಿಯಲ್ಲಿ ಮಾತನಾಡಿ, ರಾಮಾಯಣದಂತಹ ಮಹಾಕಾವ್ಯವನ್ನ ಕೊಡುಗೆ ನೀಡಿದ ಮಹರ್ಷಿ ವಾಲ್ಮೀಕಿ ಇಡೀ ಜಗತ್ತಿಗೆ ಆದರ್ಶ ಪ್ರಿಯರಾಗಿದ್ದಾರೆ. ವಾಲ್ಮೀಕಿ ಮಹರ್ಷಿ ಜನಿಸದೇ ಇದ್ರೆ ರಾಮನ ಆದರ್ಶಗಳು ಜಗತ್ತಿಗೆ ತಿಳಿತಾ ಇರಲಿಲ್ಲ. ವಾಲ್ಮೀಕಿ ಸಮಾಜದ ತಾಲೂಕಾಧ್ಯಕ್ಷ ಚಂದ್ರಕಾಂತ್ ನಾಯ್ಕೋಡಿ ಅಧ್ಯಕ್ಷತೆ ಹಾಗೂ ಸರ್ವ ಪದಾಧಿಕಾರಿಗಳ ನೇತೃತ್ವದಲ್ಲಿ ಪ್ರಪ್ರಥಮ ಜಯಂತಿ ಅದ್ದೂರಿಯಾಗಿ ನಡೆದಿದ್ದು ಸಂತೋಷದ ವಿಷಯ. ಮುಂಬರುವ ದಿನಗಳಲ್ಲಿ ಮಹರ್ಷಿ ವಾಲ್ಮೀಕಿ ಮೂರ್ತಿ ಸ್ಥಾಪನೆಯಾಗಬೇಕು. ಅದಕ್ಕಿಂತ ಮುಂಚಿತವಾಗಿ ಪಕ್ಷಾತೀತವಾಗಿ ಕಲಬುರಗಿ ಚಿಂಚೋಳಿ ಕ್ರಾಸ್ ವೃತ್ತಕ್ಕೆ ಮಹರ್ಷಿ ವಾಲ್ಮೀಕಿ ಅಂತ ಹೆಸರಿಡಬೇಕಂತ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ರಾಜ್ಯ ತೋಟಗಾರಿಕೆ ಮಹಾಮಂಡಳಿ ನಿರ್ದೇಶಕ ಬಸವರಾಜ ಪಾಟೀಲ್ ಉಡ್ಗಿ ಮಾತನಾಡಿ, ವಾಲ್ಮೀಕಿ ಸಮಾಜದವರು ಹಿಂದುಳಿದವರಾಗಿದ್ದಾರೆ. ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಬಲಿಷ್ಠರಾಗಬೇಕಾಗಿದೆ. ಸಚಿವ ಶರಣಪ್ರಕಾಶ್ ಪಾಟೀಲ್ ಅವರು ಆ ಕೆಲಸದ ಒತ್ತಡದಿಂದ ಈ ಕಾರ್ಯಕ್ರಮಕ್ಕೆ ಬರಲು ಆಗಿರುವುದಿಲ್ಲ. ನಿಮ್ಮ ಯಾವುದೇ ಬೇಡಿಕೆಗಳನ್ನ ಈಡೇರಿಸಲು ಸಚಿವ ಶರಣಪ್ರಕಾಶ್ ಪಾಟೀಲ್ ಸದಾ ಸಿದ್ಧರಿದ್ದಾರೆ. ನಿಮ್ಮೆಲ್ಲ ಸಮಸ್ಯೆಗಳನ್ನ ಅವರ ಗಮನಕ್ಕೆ ತಂದು ಪರಿಹಾರ ಕಲ್ಪಿಸಲು ಶ್ರಮಿಸ್ತೇನೆ ಅಂತ ಭರವಸೆ ನೀಡಿದ್ದಾರೆ. ಕಾರ್ಯಕ್ರಮಕ್ಕೂ ಮುಂಚಿತವಾಗಿ ವಾಲ್ಮೀಕಿ ಸಮಾಜದ ಯುವಕರು ಬೈಕ್ ರ್ಯಾಲಿ ಮೂಲಕ ತೆರೆದ ವಾಹನದಲ್ಲಿ ಮಹರ್ಷಿ ವಾಲ್ಮೀಕಿ ಭಾವಚಿತ್ರ ಮೆರವಣಿಗೆಯಲ್ಲಿ ಹಲಿಗೆ, ಡೊಳ್ಳು ವಾದ್ಯಮೇಳಗಳೊಂದಿಗೆ ಅದ್ದೂರಿಯಾಗಿ ಮೆರವಣಿಗೆ ಜರುಗಿತು. ಈ ಸಂದರ್ಭದಲ್ಲಿ ಹಾಲಪ್ಪಯ್ಯ ವಿರಕ್ತ ಮಠದ ಶ್ರೀ ಪಂಚಾಕ್ಷರಿ ಸ್ವಾಮೀಜಿ, ಗೊಲ್ಲಪಲ್ಲಿಯ ಶ್ರೀ ವರದಾನಂದ ಸ್ವಾಮೀಜಿ, ಮಳಖೇಡದ ಶ್ರೀ ಕೊಟ್ಟೂರೇಶ್ವರ ಸ್ವಾಮೀಜಿ, ರಾಯಚೂರು ಜಿಲ್ಲಾ ವಾಲ್ಮೀಕಿ ಸಮಾಜದ ಅಧ್ಯಕ್ಷ ವೆಂಕಟೇಶ ನಾಯಕ್, ತಾಲೂಕಾಧ್ಯಕ್ಷ ಚಂದ್ರಕಾಂತ್ ನಾಯ್ಕೋಡಿ, ಜ್ಯೋತಿ ಮಾರ್ಲಾ, ಭಾಗ್ಯಲಕ್ಷ್ಮಿ ನಾಯ್ಕೋಡಿ, ಶಂಭುಲಿಂಗ್ ನಾಟಿಕರ್, ಸತೀಶ್ ಪೂಜಾರಿ, ಸುನಿಲ್ ಸಡ್ಪನ್ಹಳ್ಳಿ, ನಾಗಜ್ಯೋತಿ ಕಡಗಾಂವ್, ಆರ್ತಿ ಕಡ್ಗಂಚಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಯಾಕಂತ ಹೇಳಿದ್ರೆ ಇವತ್ತು ವಾಲ್ಮೀಕಿ ಜಯಂತಿಯ ಮೆರವಣಿಗೆಯನ್ನ ನೋಡಿದೆ ನಾನು. ಬಹಳ ಬೆಳಿಗ್ಗೆ ಇಂದ ಡಿಜೆ ಹಚ್ಚಿಕೊಂಡು ಕಲಬುರಗಿ ರಸ್ತೆಯಿಂದ ಬಸವೇಶ್ವರ ಸರ್ಕಲ್ ಮುಖಾಂತರ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಉತ್ಸಾಹದಲ್ಲಿ ತಾಯಂದಿರು ಕೋಲನ್ನ ಹಾಕೊಂಡು, ಯುವಕರು ಡಿಜೆಯನ್ನ ಹಾಕೊಂಡು, ವಾಲ್ಮೀಕಿ ಪುತ್ಥಳಿಯನ್ನ ಇಟ್ಕೊಂಡು ಮೆರವಣಿಗೆಯನ್ನ ಮಾಡಿಕೊಂಡು ಆ ನಮ್ಮ ದಿನೇಶ್ ಅವರ ನೇತೃತ್ವದ ಯುವಕರ ತಂಡ ಬಹಳ ಭಾಗ್ಯಶ್ರೀ ಅಕ್ಕ ಅವರ ನೇತೃತ್ವದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಬಂತು. ಪರಮ ಪೂಜ್ಯರು ಕೂಡ ಅವ್ರ ಜೊತೆಗೆ ಹೆಜ್ಜೆ ಹಾಕಿದ್ರು. ಪಾಪ ಅವರು ಕೂಡ ರಾಯಚೂರಿನಿಂದ ಇಲ್ಲಿ ಬಂದು ಆ, ಬಹಳಷ್ಟು ಒಂದು ಎರಡು ಗಂಟೆಗಳ ಕಾಲ ಅವರು ಕೂಡ ಆ, ಅದರಲ್ಲಿ ಹೆಜ್ಜೆಯನ್ನ ಹಾಕಿದ್ದು ಬಹಳ ವಿಶೇಷತೆ ಅನಿಸಿತ್ತು. ಹಾಗಾಗಿ ಈಗಾಗಲೇ ಬಹಳಷ್ಟು ಸಮಯ ಆಗಿದೆ.
ನಿಮ್ಮೆಲ್ಲರ ನಾಯಕರಾದಂಥ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು ಬರಬೇಕಾಗಿತ್ತು. ಕೆಲಸದ ಒತ್ತಡ ಹಾಗೂ ಕೆಲವೊಂದು ಅನಿವಾರ್ಯ ಕಾರಣದಿಂದ ಬರಕ್ಕಾಗಿಲ್ಲ. ಅದು ತಮ್ಮೆಲ್ಲರಿಗೂ ವಾಲ್ಮೀಕಿ ಜಯಂತಿಯ ಶುಭಾಶಯವನ್ನು ಹೇಳಿರ್ತಾರೆ. ಮತ್ತು ಈ ಸಮಾಜದ ಏಳಿಗೆಗಾಗಿ ಏನೇನು ನನ್ನಿಂದ ಸಾಧ್ಯ ಆಗುತ್ತೆ ನಾ ಯಾವಾಗಲೂ ನಿಮ್ಮ ಜೊತೆಯಲ್ಲಿ ಇರ್ತೀನಿ ಮತ್ತು ಯಾವಾಗಲೂ ನಿಮ್ಮ ಏನೇ ಸಮಸ್ಯೆ ಇರಲಿ, ನಿಮ್ಮ ಏನ ಬೇಡಿಕೆಗಳಿದ್ರು ಸ್ಪಂದಿಸ್ತೀವಿ ಅಂತ ಒಂದು ಸಂದೇಶವನ್ನು ಕೊಟ್ಟಿರ್ತಾರೆ. ಈ ಸಮಾಜದ ಏಳಿಗೆಗಾಗಿ ನೀವೆಲ್ಲ ಏನೇನು ಹೇಳಿರ್ತೀರ ಅದೆಲ್ಲ ಅವ್ರ ಗಮನಕ್ಕೆ ತರ್ತೀವಿ. ಮತ್ತು ಈ ನಮ್ಮ ವಾಲ್ಮೀಕಿ ಸಮಾಜ ಮುಂದೆ ಬರ್ಬೇಕಾಗಿತ್ತಪ್ಪ ಅಂತಂತಂದ್ರೆ ನಮ್ಮೆಲ್ಲ ಯುವಕರು ಕಂಕಣಬದ್ಧವಾಗಿ ನಿಲ್ಲಬೇಕಾಗ್ತದೆ. ನಾವು ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಬಲಿಷ್ಠರಾಗಬೇಕಾಗ್ತದೆ. ಈಗ ನಮ್ಮ ಜಯಂತಿ ಬಗ್ಗೆ ನಮ್ಮ ಶ್ರೀಗಳದರ ಸಾಕಷ್ಟು ಸಮಾಜದ ಮುಖಂಡರ ಎಲ್ಲ ಹೇಳ್ತಾರೆ. ಆದ್ರೆ ಯಾವುದೇ ಒಂದು ಸಮಾಜ ಒಂದು ಮುಂದೆ ಬರ್ಬೇಕಾಗಿತ್ತಪ್ಪ ಅಂತಂದ್ರ ಆ ಸಮಾಜದ ಯುವಕರು ಶೈಕ್ಷಣಿಕವಾಗಿ ಬಲಿಷ್ಠರಾಗಬೇಕು ಮತ್ತು ರಾಜಕೀಯವಾಗಿ ಬಹಳಷ್ಟು ಬಲಿಷ್ಠರಾಗಬೇಕು, ಆರ್ಥಿಕವಾಗಿ ಬಲಿಷ್ಠರಾಗಬೇಕು. ಇವು ಮೂರು ಆಯ್ತಪ್ಪ ಅಂದ್ರೆ ಈ ಸಮಾಜ ಈ ರಾಜ್ಯದಲ್ಲೆಲ್ಲ, ಈ ದೇಶದಲ್ಲಿ ಒಂದು ಒಳ್ಳೆಯ ಸಮಾಜ ಆಗ್ಲಿಕ್ಕೆ ಸಾಧ್ಯ ಇದೆ. ಸಮಾಜದ ಏಳಿಗೆಗಾಗಿ ಎಲ್ಲ ಯುವಕರು ಮತ್ತು ಇರ್ತಕ್ಕಂಥ ಸಮಾಜದ ಮುಖಂಡರು ನೀವೆಲ್ಲ ಬಹಳ ಶ್ರಮ ಪಡಬೇಕಾಗ್ತದೆ. ಯಾಕಂತಂದ್ರೆ ನಮ್ಮ ಜಾಸ್ತಿ ಎಲ್ಲ ನಮ್ಮ ಗ್ರಾಮೀಣ ಮಟ್ಟದಲ್ಲಿ ನಮ್ಮ ಈ ಸಮಾಜದ ನಮ್ಮ ಎಲ್ಲ ಬಾಂಧವರು ಇರ್ತಾರೆ. ಅದಕ್ಕೆ ಅವರಿಗೆ ನೀವು ಒಂದು ಒಳ್ಳೆಯ ಮಾರ್ಗದರ್ಶನ ಮಾಡಿ ಒಂದು ಈ ಸಮಾಜ ಏಳಲು ಏನ್ ಸಾಧ್ಯತೆ ಎಲ್ಲ ನೀವು ಪ್ರಯತ್ನ ಮಾಡಬೇಕು ಮತ್ತು ನಾವು ಯಾವಾಗಲೂ ನಿಮ್ಮ ಜೊತೆಯಲ್ಲಿ ಇರ್ತೀವಿ.
Sharanappa Eli, S S V T V news, Sedam.